ಎಲ್ರಿಗೂ ನಮಸ್ಕಾರ, ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ನಾವು ಸಿಂಪಲ್ಲಾಗಿ ಒಂದು 5 ನಿಮಿಷದಲ್ಲಿ ಮೊಸರನ್ನ, ರೇಷನ್ ಅಕ್ಕಿಲೆ ಮೊಸರನ್ನ ಹೆಂಗೆ ಮಾಡೋದಂತ ತೋರ್ಸಾತ್ತೀನಿ. ಕಾಮನ್ನಾಗಿ ಎಲ್ಲರ ಮನೆ ಒಳಗೂ ಮಾಡೇ ಮಾಡಿರ್ತಾರೆ, ಬಟ್ ನಾವು ರೇಷನ್ ಅಕ್ಕಿ ಬಳಸೋದ್ರಿಂದ ಮೊಸರನ್ನ ಭಾಳ ಚಲೋ ಬರುತ್ತೆ. ಈ ರೇಷನ್ ಅಕ್ಕಿ ಬಳಸ್ಕೊಂಡು ನಾವು ಮೊಸರನ್ನ ಮಾಡೋದ್ರಿಂದ ಇನ್ನೊಂದು ಏನು ಉಪಯೋಗ ಅಂತಂದ್ರೆ, ಈ ರೇಷನ್ ಅಕ್ಕಿಗೆ ಮೊಸರಿನ ಅವಶ್ಯಕತೆ ಭಾಳ ಇರಂಗಿಲ್ಲ. ನಾವು ಸ್ವಲ್ಪ ಮೊಸರು ಹಾಕಿದ್ರೂ ಅದು ಈ ರೇಷನ್ ಅಕ್ಕಿಗೆ ಹೊಂದ್ಕೊಳ್ಳುತ್ತೆ. ಹಾಗಾಗಿ ನಾವು ಮೊಸರನ್ನ ಮಾಡಬೇಕಾದ್ರೆ ರೇಷನ್ ಅಕ್ಕಿ ತೊಗೊಳ್ಳೋದು ಭಾಳ ಉತ್ತಮ. ನಾನಿಲ್ಲಿ ರೇಷನ್ ಅಕ್ಕಿನ ಇಡೀ ರಾತ್ರಿ ನೆನೆಸಿಟ್ಟಿದ್ದೆ. ನೀವು ಮರುದಿನ ಅಂದು ಮಾಡ್ತೀರಿ ಮಾರ್ನಿಂಗ್ ಅಂತಂದ್ರೆ ರಾತ್ರಿ ನೆನೆಸಿಡ್ರಿ, ಅದರಿಂದ ಲಗುನ ಅನ್ನ ನೀಟಾಗಿ ಅಳ್ಕೊಳುತ್ತೆ, ಹಂಗೆ ಬೇಗ ಕುದಿತೈತಿ ಅನ್ನೋದಕ್ಕೋಸ್ಕರ. ನೀವು ಯಾವ ರೀತಿ ಅನ್ನ ಮಾಡ್ತೀರೋ ಅದೇ ರೀತಿ, ಬಟ್ ಇಲ್ಲಿ ನಾನಿಲ್ಲಿ ಗಂಜಿ ಬಸ್ಕೊಳ್ತಿಲ್ಲ, ಹಂಗೆ ಮಾಡತ್ತೀನಿ. ನೀವು ಕುಕ್ಕರ್ ಒಳಗಾದ್ರೂ ಇದನ್ನು ಮಾಡ್ಕೋಬೋದು. ನಾನಿಲ್ಲಿ ಪಾತ್ರೆ ಒಳಗೆ ಮಾಡ್ಕೊಂಡೀನಿ. ಮಾಡ್ಕೊಂಡಾದ್ಮೇಲೆ ಗಂಜಿ ಬಸ್ದೆ ಅನ್ನ ರೆಡಿಯಾಗಿತ್ತು. ಅದನ್ನು ಈ ರೀತಿ ಹಾಕ್ಕೊಂಡು ಒಂದು ಸರಿ ಸ್ಮ್ಯಾಶ್ ಅಂದ್ರೆ ಮಗುಚ್ಕೊಂಡು ಬಿಡೋಣ. ಆಗಳೆಲ್ಲ ಒಡೆದೋಗಿತ್ತು, ಆದರೂ ಇನ್ನೊಂದು ಸರಿ ಸ್ಮ್ಯಾಶ್ ಮಾಡಿಕೊಂಡು ಅದನ್ನು ಆರಾಕ್ ಬಿಡಬೇಕಾಗತ್ತೆ. ಇಷ್ಟು ಮಾಡಿ ನಾನು ಇದನ್ನು ಆರಾಕ್ ಬಿಟ್ಟಿದ್ದೆ. ಮೇನಾಗಿ ಅನ್ನ ಆರಬೇಕು. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿನಿ. ಕಡಾಯಿಗೆ ಎಷ್ಟು ಬೇಕು ಅಷ್ಟು ಎಣ್ಣೆ, ಅಂದರೆ ನಿಮ್ಮದು ಒಂದು ರೈಸ್ ಎಷ್ಟದ ಅಷ್ಟು ನೋಡಿಕೊಂಡು ನೀವು ಎಣ್ಣೆ ಹಾಕ್ಕೋಬೇಕಾಗತ್ತೆ. ನಾನು ಇಷ್ಟು ಹಾಕ್ಕೊಂಡೀನಿ. ಈಗ ಎಣ್ಣೆ ಕಾದಾದಮೇಲೆ ಇದಕ್ಕೆ ನಾವು ನಾರ್ಮಲಾಗಿ ಮೊಸರನ್ನಕ್ಕೆ ಹೆಂಗೆ ಮಾಡ್ತೀವಿ ಹಂಗೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡೀನಿ. ಸಾಸಿವೆ ಸಿಡ್ದು ಆದಮೇಲೆ ಒಂದು ಸ್ಪೂನು ಜೀರಿಗೆ ಹಾಕ್ಕೋಬೇಕಾಗತ್ತೆ. ಇದು ಕೂಡ ಸಿಡಿಬೇಕು, ಆದರೆ ಈ ಟೈಮ್ ಒಳಗೆ ಲೋ ಫ್ಲೇಮ್ ಒಳಗಿರಲಿ. ನಾನಿಲ್ಲಿ ಒಂದು 2 ಕಡ್ಡಿ ಕರಿಬೇವು ಹಾಕ್ಕೊಂಡೀನಿ. ಕರಿಬೇವು ಹಾಕಿದ ನಂತರ ಲೋ ಫ್ಲೇಮ್ ಒಳಗೆ ತೊಗೊಂಬನ್ನಿ ಗ್ಯಾಸ್ನ. ಈಗ 1 ಸ್ಪೂನ್ ಉದ್ದಿನಬೇಳೆ, 1 ಸ್ಪೂನ್ ಕಡಲೆಬೇಳೆ ಹಾಕ್ಕೊಂಡಿನಿ. ಕಡಲೆಬೇಳೆ ಉದ್ದಿನಬೇಳೆ ಹಾಕಾದ್ಮೇಲೆ ಒಂದು ಸಲ ಹುರ್ಕೊಳ್ಳಿ. ಉದ್ದಿನಬೇಳೆ ಕಡಲೆಬೇಳೆ ಕೆಂಪಗಾಗಬೇಕು, ಬಟ್ ಲೋ ಫ್ಲೇಮ್ ಒಳಗೆ ಗ್ಯಾಸ್ ಇರಬೇಕು, ಇಲ್ಲಾಂದ್ರೆ ಸೀದ್ ಹೋಗೋ ಚಾನ್ಸಸ್ ಇರುತ್ತೆ. ಇಷ್ಟಾದರೆ ಸಾಕು ನೋಡಿ, ಕೆಂಪಗಾಗಿದೆ ಅಲ್ಲ, ಇಷ್ಟಾದರೆ ನಮಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿರುತ್ತೆ. ಜಾಸ್ತಿ ಕೆಂಪಾಗಕ್ಕೆ ಹೋಗಬಾರ್ದು, ಯಾಕಂದ್ರೆ ಮೊಸರನ್ನ ಆಗಿರೋದ್ರಿಂದ ಇದು ನಮ್ಗೆ ಕರೆಕ್ಟಾಗಿ ಬಾಯಿಗೆ ಸಿಕ್ಕಾಗ ನಮ್ಗೆ ಸೀದ್ ಹೋಗಿರೋ ಥರ ಫೀಲ್ ಅನ್ನಿಸ್ಬಾರ್ದು. ಇಷ್ಟು ಕೆಂಪು ಆಗಬೇಕು. ನೀಟಾಗಿ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೊಳ್ಳಿ. ಇಷ್ಟಾದರೆ ಸಾಕು ನೋಡಿ, ಈ ರೀತಿ ಒಳಗೆ ಇರಬೇಕು. ನಂದು ಸ್ವಲ್ಪ ಹೈ ಫ್ಲೇಮ್ ಇತ್ತು, ಹಾಗಾಗಿ ನಾನು ಅದನ್ನು ಗ್ಯಾಸ್ನ ತೀರಾ ಲೋ ಫ್ಲೇಮ್ ಒಳಗೆ ಇಟ್ಕೊಂಡಿದ್ದೆ. ಮೀಡಿಯಮ್ ಇದ್ರೂ ಓಕೆ, ಬಟ್ ಈ ಥರ ಒಗ್ಗರಣೆ ಹಾಕಬೇಕಾದ್ರೆ ಲೋ ಫ್ಲೇಮ್ ಒಳಗಿರೋದು ಬೆಟರು. ಹಾಗೆ ನಾನಿಲ್ಲಿ ಒಂದು 2-3 ಒಣಮೆಣ್ಸಿನ್ಕಾಯಿ ಮುರಿದಿಟ್ಕೊಂಡಿದ್ದೆ, ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್, ಬಟ್ ಇದು ಹಾಕ್ಕೊಳ್ಳೋದ್ರಿಂದ ಮೊಸರನ್ನ ಆವಾಗವಾಗ ತಿನ್ನಬೇಕಾದ್ರೆ ಈ ರೀತಿ ಇತ್ತು ಅಂತಂದರೆ ನಮಗೆ ಚಲೋ ಅನಿಸುತ್ತೆ, ಟೇಸ್ಟ್ ಇನ್ನೊಂದು ಸ್ವಲ್ಪ ಹೆಚ್ಚಾಗುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿನಿ. ನೀವು ಬೇಡ ಅನಿಸಿದ್ರೆ ಸ್ಕಿಪ್ ಮಾಡಿರಿ. ಇಷ್ಟಾದರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡಿ ಒಂದಿಷ್ಟು ಬಾಡಿಸ್ಕೋಬೇಕಾಗತ್ತೆ. ಜಾಸ್ತಿ ಒಣಮೆಣ್ಸಿನ್ಕಾಯಿ ಆಯಿಲ್ ಒಳಗೆ ಹುರಿದ್ರೂ ಅಷ್ಟು ರುಚಿ ನಮಗೆ ಚಲೋ ಅನಿಸಲ್ಲ, ಹಾಗಾಗಿ ಒಂದು ಸ್ವಲ್ಪ ಅರೆ ಬರೆ ಹುರ್ಕೊಂಡಿದ್ರೆ ಸಾಕಾಗುತ್ತೆ ನೋಡಿರಿ. ಇಷ್ಟಾದರೆ ಸಾಕು. ಇನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟಿವಿ ನಾವು ಆಲ್ರೆಡಿ. ಇದು ತಣ್ಣಗಾಗಿ ಬಿಟ್ಬಿಡೋಣ ನಾವು ಇದನ್ನು. ಈಗ ನೋಡಿರಿ ತಣ್ಣಗಾಗೈತಿ. ನಾವೇನು ಗ್ಯಾಸ್ ಮೇಲೆ ಇಟ್ಕೊಂಡು ಉದ್ದಿನಬೇಳೆ, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಮಾಡಿ ಇಟ್ಕೊಂಡಿದ್ವಲ್ಲ, ಹುರಿದು ಇಟ್ಕೊಂಡಿದ್ವಲ್ಲ, ಅದು ತಣ್ಣಗಾಗಿತ್ತು. ಈಗ ಇದಕ್ಕೆ ಒಂದು 2-3 ಗಡ್ಡೆ ನಾನು ತೊಗೊಂಡಿನಿ, ಯಾಕಂದ್ರೆ ರೈಸ್ ಭಾಳ ಕ್ವಾಂಟಿಟಿ ಐತಿ. ಹಾಗಾಗಿ ಒಂದು 2ರಿಂದ 3 ದೊಡ್ಡ ಗಡ್ಡೆ ಬಿಡಿಸಿಟ್ಕೊಂಡು ಜಜ್ಜಿಟ್ಕೊಂಡಿದ್ದೆ ಬೆಳ್ಳುಳ್ಳಿನ, ಅದನ್ನು ಸೇರಿಸ್ಕೊಂಡಿನಿ. ಹಂಗೆ ಸಣ್ಣದಾಗಿ ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿನಿ. ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ಅದ್ರ ಘಮ ಹೋಗ್ಬಿಡುತ್ತೆ. ಹಾಗಾಗಿ ಆರಾದ್ಮೇಲೆ ನೀವು ಹಾಕ್ಕೋಬೇಕಾಗತ್ತೆ, ಹಸಿವೆ ಹಾಕ್ಕೋಬೇಕಾಗತ್ತೆ. ಈಗೇನು ಎಣ್ಣೆ ನಾವು ಅನ್ನ ಆರ್ಲಿಕ್ಕೆ ಇಟ್ಟಿದ್ವಲ್ಲ, ಅದು ಕೂಡ ಆರಿತ್ತು. ಅದನ್ನು ಈಗ ನಾವು ಈ ಒಗ್ಗರಣೆಗೆ ಸೇರಿಸ್ಕೋಬೇಕಾಗತ್ತೆ. ನೀಟಾಗಿ ನಾನಿಲ್ಲಿ ಕ್ವಾಂಟಿಟಿ ಜಾಸ್ತಿ ತೊಗೊಂಡಿದ್ದೆ, ನಿಮಗೆ ಎಷ್ಟು ಬೇಕು ಅಷ್ಟು ತೊಗೋರಿ. ಬಟ್ ಅನ್ನ ಆರಿದ ಮೇಲೆ ಹಾಕ್ಕೊಳ್ರಿ, ಬಿಸಿ ಇದ್ದಾಗ ಹಾಕ್ಕೊಂಡ್ರಿ ಅಂತಂದ್ರೆ ಮೊಸರನ್ನ ಹೀರಿಟ್ಕೊಂಡ್ಬಿಡುತ್ತೆ. ಎಷ್ಟು ಮೊಸರು ಹಾಕಿದ್ರೂ ಅದು ಕಡಿಮೆ ಅನ್ಸಕ್ಕೆ ನಿಲ್ಲುತ್ತೆ. ಹಾಗಾಗಿ ಆದಷ್ಟು ಅನ್ನ ಆರಿರಬೇಕು, ಅದ್ರ ಜೊತೆಗೆ ಮೆತ್ತಗೆ ಸಣ್ಣ ಅದನ್ನು ಸ್ಮ್ಯಾಶ್ ಮಾಡ್ಕೊಂಡಿರ್ಬೇಕು. ಈಗ ಒಂದು ಬೌಲ್ ಮೊಸರು ತೊಗೊಂಡಿನಿ, ಇಷ್ಟು ಮೊಸರು ಸಾಕಾಗುತ್ತೆ ಅಷ್ಟು ಅನ್ನಕ್ಕೆ. ಹಾಗೆ ಒಂದು ಬೌಲ್ ಹಾಲು ತೊಗೊಂಡಿನಿ ನಾನು, 1 ಕಪ್ ಮೊಸರು 1 ಕಪ್ ಹಾಲು ತೊಗೊಂಡು ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಅನ್ನ ಮಾಡೋ ಮುಂದೆ ಉಪ್ಪು ಹಾಕಿರ್ತೀವಲ್ಲ, ನೋಡಿಕೊಂಡು ನೀವು ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಈಗ ಚೆಂದಾಗಿ ಕಲಸ್ಕೋಬೇಕಾಗತ್ತೆ, ಮ್ಯಾಲ ಕೆಳಗೆ ಚೆಂದಾಗಿ ಕಲಸ್ಕೊರಿ. ನೋಡಿರಿ ಹೆಂಗೆ ಕಾಣತೈತಿ. ಅಷ್ಟು ಅನ್ನಕ್ಕೂ ಒಂದು ಬೌಲು ಮೊಸರು ಒಂದು ಬೌಲು ಹಾಲು ಪರ್ಫೆಕ್ಟಾಗಿ ಹೊಂದ್ಕೊಂಡಿತ್ತು. ನೀವು ಬಿಸಿ ಅನ್ನ ಏನಾದರೂ ಬಿಸಿ ಇದ್ದ ಹಾಕಿದ್ರೆ ಇಷ್ಟು ಸಾಲಂಗಿಲ್ಲ, ಹಾಗಾಗಿ ಅನ್ನ ಆರಾದ್ಮೇಲೆ ಹಾಕ್ಕೋರಿ. ಹಂಗೆ ಸ್ಮ್ಯಾಶ್ ಮಾಡಿರ್ಬೇಕು. ಅದ್ರ ಜೊತೆಗೆ ರೇಷನ್ ಅಕ್ಕಿ ಆಗಿರೋದ್ರಿಂದ ಮೊಸರಿನ ಅವಶ್ಯಕತೆ ಭಾಳ ಇರಂಗಿಲ್ಲ. ಹಾಗಾಗಿ ನೀವು ಮೊಸರನ್ನ ಮಾಡಬೇಕಾದ್ರೆ ರೇಷನ್ ಅಕ್ಕಿ ತೊಗೊಳ್ರಿ. ಈಗ ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ, ಹಾಗೆ ಒಂದು ಸ್ವಲ್ಪ ದ್ರಾಕ್ಷಿ ಇತ್ತು, ಹಾಗೆ ಒಂದು ಬೌಲ್ ನಾನಿಲ್ಲಿ ದ್ರಾಕ್ಷಿ ಹಣ್ಣನ್ನು ಯೂಸ್ ಮಾಡ್ಕೊಂಡೀನಿ. ಇದಕ್ಕೆ ದಾಳಿಂಬೆ ಹಣ್ಣು ಕೂಡ ನೀವು ಸೇರಿಸ್ಕೊಳ್ಬೋದು, ಇಲ್ಲ ದ್ರಾಕ್ಷಿ ದಾಳಿಂಬೆ ಎರಡೂ ಇದ್ರೆ ಎರಡೂ ಹಾಕ್ಕೊಳ್ಬೋದು. ಎರಡೂ ಇಲ್ಲ ಸೀಸನ್ ಒಳಗೆ ಅಂತಂದ್ರೆ ಒಣ ದ್ರಾಕ್ಷಿ ಅಂತ ಡ್ರೈ ಫ್ರೂಟ್ಸು, ಗೋಡಂಬಿ ಒಣ ದ್ರಾಕ್ಷಿನ ನೀವು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಹಾಕ್ಕೊಳ್ಬೋದು. ಅದು ಕೂಡ ಟೇಸ್ಟ್ ಚಲೋ ಅನ್ಸುತ್ತೆ. ನೋಡಿರಿ, ಈ ರೀತಿ ಒಳಗೆ ಎರಡನ್ನೂ ಹಾಕ್ಕೊಂಡು ನೀಟಾಗಿ ಕೈ ಆಡಿಸ್ಕೊರಿ. ನಾನಿಲ್ಲಿ ನಿಮಗೆ ಏನು ಹೇಳ್ತೀನಿ ಅಂತಂದ್ರೆ, ಅನ್ನನ ನೀವು ಮೊಸರನ್ನ ಮಾಡಬೇಕಾದ್ರೆ ಅನ್ನನ ಆದಷ್ಟು ಸ್ಮ್ಯಾಶ್ ಮಾಡಿರಿ. ಹಾಗಂತ ಮಿಕ್ಸಿ ಮಾಡೋಕೆ ಹೋಗ್ಬೇಡ್ರಿ. ಮುದಿಗುಂಡು ಅಥವಾ ಚಮಚ ಸಹಾಯದಿಂದ ನೀವು ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡಿದ್ರಿ ಅಂತಂದ್ರೆ ಮೊಸರನ್ನಕ್ಕೆ ಪರ್ಫೆಕ್ಟಾಗಿ ರೈಸ್ ರೆಡಿ ಆಗುತ್ತೆ. ಈಗ ನಮ್ಮದು ಮೊಸರನ್ನ ಪರ್ಫೆಕ್ಟಾಗಿ ರೆಡಿ ಆಗಿತ್ತು. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಇಷ್ಟ ಆಗೈತಿ ಅಂದ್ಕೊಳ್ತೀನಿ. ಇಷ್ಟ ಆದರೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you.